ಬೆಳಗ್ಗೆ ಬೋಣಿ ಆಗೋದೇ Phone Pay ಮಾಡ್ತಾರೆ, ಕ್ಯಾಶ್ ಯಾರು ಕ್ಯಾಶ್ ಕೊಡ್ತಾ ಇಲ್ಲ ಮೇಡಮ್.
ನೋಟಿಸ್ ತುಂಬಾ ಮಂದಿಗೆ ಹೋಗ್ತಿದೆ.
ಆಲ್ರೆಡಿ ನನಗೆ ಆಲ್ರೆಡಿ ನಲ್ವತ್ತು ಲಕ್ಷ ಬಂದಿದ್ದು ಟರ್ನ್ ಓವರ್ ನಂದು ಆಗಿರೋದು, ಇನ್ನೂ ನೋಟಿಸ್ ಬಂದಿಲ್ಲ.
ಹಾ.
ಭಯ ಆಯ್ತದೆ ನೋಟಿಸ್ ಬರುತ್ತೆ ಅಂತ. ಕಟ್ಟೋದಲ್ಲ, ಗೌರ್ಮೆಂಟ್ ಬರ್ದಿಕ್ಬಿಟ್ಟು ಏನೋ ಮಾಡ್ಕೊತೀನಿ. ನಾವು ದಿನ ಫೈನಾನ್ಸ್ ತೊಗೊಂಡು ಬಡ್ಡಿ ಕಟ್ತಾ ಇದೀವಿ ನಾವು, ಬಡ್ಡಿ ಕಟ್ಟೋದ ಇಲ್ಲಿ ಊರು ಕೊಡೋದ ನಾವು. ಬೀದಿ ಬದಿ ವ್ಯಾಪಾರ ಮಾಡ್ತಾರಲ್ಲ, ಇವ್ರು ಮಾಡೋದಕ್ಕೆ ಊರಿಂದನೇ ಎಲ್ಲ ಬರ್ದಿಕ್ಬಿಟ್ಟು ನೇಣು ಹಾಕೊಂಡು ಹೋಗ್ಬೇಕಷ್ಟೇ. ಇವ್ರು ಮಾಡಿರೋ ಕೆಲಸ, ಇವ್ರು ಗೌರ್ಮೆಂಟ್ ಸರ್ಕಾರ ಮಾಡಿರೋ ಕೆಲಸಕ್ಕೆ
ಇದೆಯಾ?
ಭಯ ಇದೆ ಮೇಡಮ್, ತುಂಬ ಭಯ ಇದೆ. Phone Pay ಅವರೇ ಫೋನ್ ಮಾಡಿಬಿಟ್ಟು ನೋಡಿ ಕ್ಯಾಶ್ ತೊಗೊಳ್ಳಿ ಜಾಸ್ತಿ, ಆದಷ್ಟು ಅಮೌಂಟು ಆನ್ಲೈನ್ ಅಮೌಂಟು ಕಡಿಮೆ ಮಾಡಿ ಅಂತ Phone Pay ಅವರೇ ಹೇಳ್ತಾ ಇದ್ದಾರೆ ಮೇಡಮ್.
ಹ್ಮ್. U P I.
Cash ಅಂತಲ್ಲ, ಯಾರು ಕ್ಯಾಶ್ ಕೊಡ್ತಾರೆ ಹೇಳಿ?
ಹಾ.
ಒಂದು ಐನೂರು ರೂಪಾಯಿ ಐಟಮ್ ತೊಗೊಂತಾರೆ, ಕ್ಯಾಶ್ ಕೊಡಿ ಅಂದ್ರೆ ಕ್ಯಾಶ್ ಇಲ್ಲಪ್ಪ, ಇದ್ರೆ Phone Pay ತೊಗೊಂತಿ ಅಂದರೆ ಇಸ್ಕೊಂತಾರೆ, ಇಲ್ಲಾಂದ್ರೆ ಹೋಯ್ತಾ ಇರ್ತಾರೆ ಅಷ್ಟೇ.
ಹಾ.
ನೋಡ್ರಿ ಇದು ದುಡ್ಡೇ ಅಂತ ಹೇಳ್ತಾರೆ. ಬೆಳಗ್ಗೆ ಬೋಣಿ ಆಗೋದೇ Phone Pay ಮಾಡ್ತಾರೆ, ಕ್ಯಾಶ್ ಯಾರು ಕ್ಯಾಶ್ ಕೊಡ್ತಾ ಇಲ್ಲ ಮೇಡಮ್.
ನೋಟಿಸ್ ತುಂಬಾ ಮಂದಿಗೆ ಹೋಗ್ತಿದೆ.
ಆಲ್ರೆಡಿ ನನಗೆ ಆಲ್ರೆಡಿ ನಲ್ವತ್ತು ಲಕ್ಷ ಬಂದಿದ್ದು ಟರ್ನ್ ಓವರ್ ನಂದು ಆಗಿರೋದು, ಇನ್ನೂ ನೋಟಿಸ್ ಬಂದಿಲ್ಲ.
ಹಾ.
ಭಯ ಆಯ್ತದೆ ನೋಟಿಸ್ ಬರುತ್ತೆ ಅಂತ. ನನ್ನ ಫ್ರೆಂಡಿಗೆ ಟರ್ನ್ ನನ್ನ ಫ್ರೆಂಡಿಗೆ ನೋಟಿಸ್ ಬಂದಿದೆ ಆಲ್ರೆಡಿ.
ಎಷ್ಟು?
ಅವ್ನು ಬಂದು ನಲ್ವತ್ತೆಂಟು ಲಕ್ಷ ಕಟ್ಟಬೇಕಂತೆ.
ಓಕೆ.
ಅವ್ನಿಗೆ ಯಾವ ಪ್ರಾಪರ್ಟಿ ಇಲ್ಲ ಏನಿಲ್ಲ, ಅವನೇ ಸಾಲ ಮಾಡ್ಕೊಂಡಿದ್ದಾನೆ.
ಹ್ಮ್.
ಅವ್ನು ಏನೋ ಪ್ರಾಪರ್ಟಿ ಇದ್ರೆ ಪರವಾಗಿಲ್ಲ, ಯಾವ ಪ್ರಾಪರ್ಟಿ ಇಲ್ಲ, ಅವನೇ ದಿನಕ್ಕೆ ಎಷ್ಟೋ ಸಾಲ ಕಟ್ತಾನೆ ಬಡ್ಡಿ. ಅವನ ಹತ್ರ ಏನಿದೆ ಹೇಳಿ ಎತ್ಕೊಂಬಂದು ಕಟ್ಟಂತ ಹೇಳೋಕ್ಕೆ?
ಹ್ಮ್.
ಕಟ್ಟೋದಲ್ಲ, ಗೌರ್ಮೆಂಟ್ ಬರ್ದಿಕ್ಬಿಟ್ಟು ಏನೋ ಮಾಡ್ಕೊತೀನಿ ಅಷ್ಟೇ.
ಇವಾಗ ಇಪ್ಪತ್ತೈದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ, ಬಂದ್ ಮಾಡಿ, ನೀವು ಹೋಗ್ತಿದ್ದೀರಾ?
ಅದು ಹಾಂ ಹೋಯ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಹೋಯ್ತೀವಿ ಮೇಡಮ್.
ಓಕೆ. ಅಲ್ಲ, ಈಗ ಬಿಡೋಣ ಅಂತ.
ಇರೋರು ಕಟ್ತಾರೆ ಮೇಡಮ್, ಇಲ್ಲೋದ್ರು ಏನು ಮಾಡೋದು ಮೇಡಮ್?
ಹಾ.
ನಾವು ದಿನ ಫೈನಾನ್ಸ್ ತೊಗೊಂಡು ಬಡ್ಡಿ ಕಟ್ತಾ ಇದೀವಿ ನಾವು, ಬಡ್ಡಿ ಕಟ್ಟೋದ ಇಲ್ಲಿ ಊರು ಕೊಡೋದ ನಾವು. ಹತ್ತು ರೂಪಾಯಿ ನೋಡಿ, ಮಳೆ ಬಂದರೆ ವ್ಯಾಪಾರ ಇರಲ್ಲ, ನಾವು ಲಕ್ಷಾಂತರ ರೂಪಾಯಿ ಫೈನಾನ್ಸ್ ತೊಗೊಂಡಿರ್ತೀವಿ, ಅವ್ರು ದಿನ ಕಟ್ಟಬೇಕು ನೋಡಿ. ವ್ಯಾಪಾರ ಇಲ್ಲ, ಇವಾಗ ಎರಡು ಸಾವಿರ ರೂಪಾಯಿ ಕಟ್ಟಬೇಕು ಬಂದರೆ ಎಲ್ಲಿಂದ ಕಟ್ಟೋದು ಹೇಳಿ?
ಹ್ಮ್.
ಏನು ಗೊತ್ತಾ ಮೇಡಮ್, ಇವ್ರು ಮಾಡಿದ್ದು ಇವ್ರು ಗೌರ್ಮೆಂಟ್, ನಾವು ಅವ್ರು ಮಾಡಿರೋ ಗೌರ್ಮೆಂಟ್ ಇವ್ರು ಮಾಡಿರೋದಕ್ಕೆ ಇನ್ನು ಅವ್ರು ಮಾ ಬೀದಿ ಬದಿ ವ್ಯಾಪಾರ ಮಾಡ್ತಾರಲ್ಲ, ಇವ್ರು ಮಾಡೋದಕ್ಕೆ ಊರಿಂದನೇ ಎಲ್ಲ ಬರ್ದಿಕ್ಬಿಟ್ಟು ನೇಣು ಹಾಕೊಂಡು ಹೋಗ್ಬೇಕಷ್ಟೇ.
ಹ್ಮ್.
ಇವ್ರು ಮಾಡಿರೋ ಕೆಲಸ, ಇವ್ರು ಗೌರ್ಮೆಂಟ್ ಸರ್ಕಾರ ಮಾಡಿರೋ ಕೆಲಸಕ್ಕೆ ಎಲ್ಲಿಂದ ಎತ್ಕೊಂಬಂದು ಕಟ್ಟೋದು ಮೇಡಮ್ ದುಡ್ಡು?
ಓಕೆ.
ನೋಡಿ ನೋಡಿ ನಿನ್ನೆ ಒಂದೊಂದು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ, ಇಪ್ಪತ್ತು ಸಾವಿರ ರೂಪಾಯಿ Phone Pay ಬಂದಿದೆ, ಐದು ಸಾವಿರ ರೂಪಾಯಿ ಕ್ಯಾಶ್ ಬಂದಿದೆ, ಇಪ್ಪತ್ತು ಸಾವಿರ ರೂಪಾಯಿ Phone Pay ಬಂದಿದೆ.
ಸರ್. ಹ್ಮ್. ಹ್ಮ್. ಹ್ಮ್.
ಕಸ್ಟಮರ್ ಬರಲ್ಲ, ಬರೀ ಫೋನ್ ಪೇನೇ ಮಾಡ್ತಾರೆ, ಯಾರು ಕ್ಯಾಶ್ ಕೊಡಲ್ಲ, ಯಾರು ಕ್ಯಾಶ್ ಕೊಡ್ತಾ ಇಲ್ಲ.
ಹ್ಮ್.
ಏನೋ ಕೇಳಿದ್ರೆ ಕ್ಯಾಶ್ ನಿನ್ ಅವ್ರು ಯಾವತ್ತು ಅವ್ರು ಹೇಳಿದ್ರು ಗೌರ್ಮೆಂಟ್ ಯಾವತ್ತು ಈ ಥರ GST ಬರುತ್ತೋ ಅವತ್ತಿಂದ ನಾನು ಕ್ಯಾಶ್ ಕೇಳ್ತಾ ಇದ್ದೀನಿ, ಒಬ್ಬರು ಕ್ಯಾಶ್ ಕೊಡ್ತಾ ಇಲ್ಲ, ಎಲ್ಲ Phone Pay Phone Pay Phone Pay ಮಾಡ್ತಾರೆ.
ಹ್ಮ್.
ನಮ್ದೇನು ಗೊತ್ತಾ, ಇವತ್ತು ಐಟಮ್ ಹಾಕೋದು ನಾಳೆ ಟರ್ನ್ ಓವರು ಹಾಕೋದು, ಟರ್ನ್ ಓವರು, ಇರೋ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟೋದು ಅಷ್ಟೇ.
ಹ್ಮ್.
ನಮ್ದು ಏನಿಲ್ಲ. ನಮ್ಮ ಮೇಲೆ ಆನ್ಲೈನ್ ಚೆಕ್ ಮಾಡಿದ್ರೆ ನಮ್ಮ ಹತ್ರ ಏನು ಪ್ರಾಪರ್ಟಿ ಇಲ್ಲ, ಏನಿಲ್ಲ. ಏನಾಯ್ತು ಗೊತ್ತಾ, ಏನೋ ಹೊಣೆ ಆದರೂ ಗೌರ್ಮೆಂಟಿಗೆ ಹೊಣೆ.